ಸ್ನೇಹಿತರೆ, ಇವತ್ತಿನ ಈ ಕಥೆಯಿಂದ ಪ್ರತಿದಿನದ ಒತ್ತಡ, ಸಿಡುಕುತನ, ಉದ್ವೇಗ ಇವುಗಳಿಂದ ಹೊರಬರೋದು ಹೇಗೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಅದಕ್ಕೆ ಈ ಕಥೆಯನ್ನು ಕೊನೆಯವರೆಗೂ ಶಾಂತಿಯಿಂದ ಪೂರ್ತಿಯಾಗಿ ಕೇಳಿ. ಏನಂದರೆ, ಈ ಕಥೆಯಲ್ಲಿ ಬರುವ ಒಳ್ಳೆಯ ವಿಚಾರಗಳನ್ನು ನಾವು ಪಾಲಿಸಿದರೆ ಖಂಡಿತವಾಗಿಯೂ ನಮ್ಮ ಟೆನ್ಷನ್ಗೆ ಮತ್ತು ಸ್ಟ್ರೆಸ್ಗೆ ಮುಖ್ಯವಾದ ಕಾರಣಗಳು ಏನು ಮತ್ತು ಅವುಗಳಿಂದ ಹೊರಬರೋದು ಹೇಗೆ ಅನ್ನೋದನ್ನು ಇವತ್ತಿನ ಕಥೆಯಲ್ಲಿ ನಮಗೆ ಉತ್ತರ ಸಿಗುತ್ತೆ. ಹಾಗಾದರೆ ಬನ್ನಿ ಕಥೆಯನ್ನು ಪ್ರಾರಂಭ ಮಾಡೋಣ ಸ್ನೇಹಿತರೆ. ಒಂದೂರಲ್ಲಿ ಒಬ್ಬ ಬಡ ರೈತನಿರುತ್ತಾನೆ. ಆತನಿಗೆ ಒಬ್ಬ ಯುವ ವಯಸ್ಸಿನ ಮಗ ಇರುತ್ತಾನೆ. ಅವನು ಹೇಗೆ ಅಂದರೆ ಯಾಕೋ ಗೊತ್ತಿಲ್ಲ, ಯಾವಾಗಲೂ ಒಂಥರ ಸುಸ್ತು ಆದಂಗೆ, ಏನಾದರೂ ಕೆಲಸ ಮಾಡೋಕ್ಕೆ ಒಳಗಿನಿಂದ ಏನೂ ಶಕ್ತಿನೇ ಇಲ್ಲ ಅನ್ನೋ ಹಾಗೆ ಸುಮ್ಮನೆ ಸಪ್ಪೆ ಮುಖ ಮಾಡಿಕೊಂಡು ಓಡಾಡ್ತಾ ಇರ್ತಾನೆ. ಅವನು ಹೇಗೆ ಅಂದರೆ ಸಣ್ಣ ಪುಟ್ಟ ವಿಚಾರಗಳಿಗೂ ಬೇಗ ಕೋಪ ಮಾಡಿಕೊಳ್ಳುತ್ತಿರುತ್ತಾರೆ. ಆದ್ದರಿಂದ ಯಾರಾದರೂ ಅವನಿಗೆ ಏನಾದರೂ ಹೇಳಿದರೆ ಸಾಕು, ಅವನಿಗೆ ತಡ್ಕೊಳ್ಳೋ ತಾಳ್ಮೆ ಅನ್ನೋದೇ ಇರೋದಿಲ್ಲ. ಯಾವಾಗ ನೋಡಿದ್ರೂ ಸಿಡಿ ಸಿಡಿ ಅಂತ ಇರ್ತಾನೆ. ಯಾರಾದರೂ ಅವನಿಗೆ ಏನಾದರೂ ಕೆಲಸ ಮಾಡೋಕೆ ಹೇಳಿದ್ರು ಅಂದ್ಕೊಳ್ಳಿ, ನನಗೆ ಮಾಡೋಕ್ಕೆ ಬೇರೆ ಕೆಲಸ ಇದೆ, ನಾನು ಬರೀ ಇದನ್ನೇ ಮಾಡ್ತಾ ಕುಣ್ಲಾ, ಸುಮ್ಮನೆ ಹೋಗ್ಬಿಡಿ ಅಂತ ರೇಗಾಡ್ತಾ ಇರ್ತಾನೆ. ಏನಪ್ಪ ಅಂದರೆ ಅವನಿಗೆ ಚಿಕ್ಕ ವಯಸ್ಸಲ್ಲೇ ತಲೆ ಕೂದಲು ಬೆಳ್ಳಗಾಗ್ತಾ ಇರತ್ತೆ. ಅವನ ಮುಖ ಶರೀರ ಎಲ್ಲ ಬಾಡ್ತಾ ಇರತ್ತೆ. ಮಗನ ಈ ಸ್ಥಿತಿಯನ್ನ ನೋಡಿ ಆ ರೈತನಿಗೆ ಮನಸ್ಸು ತಡೆಯೋಕೆ ಆಗದೆ ಹೇಗೋ ಮಗನನ್ನ ಒಪ್ಪಿಸಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾನೆ. ಆವಾಗ ಡಾಕ್ಟರ್ ಆ ಹುಡುಗನನ್ನು ಚೆಕಪ್ ಮಾಡಿ ಆ ರೈತನನ್ನು ಒಬ್ಬನೇ ಕರೆದು, ಇವನು ಯಾವುದೋ ಒಂದು ವಿಷಯಕ್ಕೆ ಮಾನಸಿಕ ಒತ್ತಡದಲ್ಲಿದ್ದಾನೆ, ಹಾಗಾಗಿ ಅವನಿಗೆ ಒತ್ತಡವನ್ನು ಕಮ್ಮಿ ತಗೊಳ್ಳೋದಕ್ಕಾಗಿ ಹೇಳಿ. ಈ ವಯಸ್ಸಿನಲ್ಲಿ ಎಂಥ ಒತ್ತಡ ಅವನಿಗೆ? ಮದುವೆ ಏನಾದರೂ ಮಾಡಿಸಿದ್ದೀರಾ? ಹೆಂಡತಿ ಮಕ್ಕಳನ್ನು ಸಾಕೋಕೆ ಆಗ್ತಾ ಇಲ್ವಾ ಅನ್ನೋದಕ್ಕೆ ಅಂತ ಕೇಳ್ತಾರೆ. ಆಗ ರೈತ, ಇಲ್ಲ ಸರ್, ಹಾಗೇನೂ ಇಲ್ವಲ್ಲ, ತುಂಬ ದಿನಗಳಿಂದ ನೋಡ್ತಾ ಇದ್ದೀನಿ, ಯಾವಾಗ ನೋಡಿದ್ರೂ ಮಂಕಾಗೆ ಇರ್ತಾನೆ, ಏನಾದರೂ ಕೇಳೋಕ್ಕೆ ಹೋದರೆ ಸುಮ್ಮನೆ ರೇಗಾಡ್ತಾನೆ, ಅವನ ಮನೋಸ್ಥಿತಿನೇ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಡಾಕ್ಟರ್ ಅವನಿಗೆ ಕೆಲವೊಂದು ಔಷಧಿಗಳನ್ನು ಬರೆದುಕೊಟ್ಟು ಇದನ್ನು ದಿನಾ ತಿನ್ನಿಸಿ, ಹಾಗೆ ಅವನಿಗೆ ಯಾವುದೇ ವಿಚಾರದಲ್ಲಾಗಲಿ ಟೆನ್ಷನ್ ಮತ್ತು ಸ್ಟ್ರೆಸ್ ಕಮ್ಮಿ ತಗೊಳ್ಳೋಕ್ಕೆ ಹೇಳಿ, ಇಲ್ಲ ಅಂದರೆ ಆದಷ್ಟು ಬೇಗ ಅವನ ಆರೋಗ್ಯ ಕೈಮೀರಿ ಹೋಗುತ್ತೆ ಅಂತ ಹೇಳಿ ಹುಷಾರಂತ ಹೇಳಿ ಕಳಿಸ್ತಾರೆ.
ಏನಪ್ಪ ಅಂದರೆ ಆ ರೈತನಿಗೆ ಈ ಒತ್ತಡ, ಉದ್ವೇಗ, ಪಾಪ ಏನು ಅಂತಾನೆ ಗೊತ್ತಿರಲ್ಲ, ಅಷ್ಟು ಮುಗ್ಧನಾಗಿರುತ್ತಾನೆ. ಅವನು ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾನೆ ಮತ್ತು ಸಂಜೆಗೆ ಮನೆಗೆ ಬಂದು ಇರೋದನ್ನ ತಿಂದು ಮಲ್ಕೊಂಡು ಬಿಡ್ತಾನೆ. ಆದರೆ ಅವನ ಮಗ ಮಾತ್ರ ಏನೂ ಕೆಲಸ ಮಾಡದೇ ಇದ್ರೂ ಈ ಪರಿವಾರದ ಜವಾಬ್ದಾರಿ ಅವನ ಮೇಲೇನೇ ಇದೆ ಏನೋ ಅನ್ನೋ ಹಾಗೆ ಮನೆಯವರ ಮೇಲೆ ಎಲ್ಲ ರೇಗಾಡ್ತಾ ಇರ್ತಾನೆ. ರೈತ ಅವನ ಡಾಕ್ಟರ್ ಹತ್ರ ತೋರಿಸಿದ್ರೂ ಏನೂ ಉಪಯೋಗ ಆಗುವುದಿಲ್ಲ. ಯಾಕೆಂದರೆ ನೋಡಿ ಪಾಪ ಆ ಡಾಕ್ಟರ್ ಆದರೂ ಏನು ಮಾಡಬೇಕು? ಅವರು ಶರೀರದ ರೋಗ ತಡೆಯೋಕೆ ಸಹಾಯ ಮಾಡಬಹುದು, ಆದರೆ ಅಲ್ಲಿ ಅವನಿಗೆ ಇರೋದು ಮಾನಸಿಕ ರೋಗ. ಆದ್ದರಿಂದ ಅವನ ಮೇಲೆ ಯಾವುದೇ ಔಷಧಿ ಪರಿಣಾಮ ಬೀರುತ್ತಾ ಇರಲಿಲ್ಲ. ಹಾಗಾಗಿ ಆದ್ದರಿಂದ ರೈತನಿಗೆ ಟೆನ್ಷನ್ ಮತ್ತು ಸ್ಟ್ರೆಸ್ ಆಗೋಕೆ ಶುರು ಆಗಿರುತ್ತೆ. ಹೀಗೆ ಒಂದಿನ ಬೇರೆ ಯಾರ ಹತ್ರನಾದರೂ ತನ್ನ ಮಗನ ಸಮಸ್ಯೆಗೆ ಪರಿಹಾರ ಸಿಗುತ್ತೇನೋ ಅಂತ ಜನಗಳಲ್ಲಿ ವಿಚಾರಿಸ್ತಾ ಇರ್ತಾನೆ. ಯಾರೋ ಒಬ್ಬರು ಅವನಿಗೆ ಪಕ್ಕದ ಕಾಡಲ್ಲಿ ಒಬ್ಬ ಮಹಾನ್ ಸನ್ಯಾಸ ಬಂದಿದ್ದಾರೆ, ಅವರು ತುಂಬ ಜನರಿಗೆ ಮಾನಸಿಕ ರೋಗಕ್ಕೆ ಪರಿಹಾರ ಹೇಳಿದ್ದಾರೆ ಅಂತೆ. ಯಾರಿಗೊತ್ತು ನಿನ್ನ ಮಗನ ಸಮಸ್ಯೆಗೆ ಪರಿಹಾರ ಅವನ ಹತ್ರನೇ ಇರ್ಬೋದೇನೋ. ಎಲ್ಲದರಲ್ಲೂ ಇದೊಂದು ನೋಡ್ಬಿಡು, ನಿನ್ನ ಮಗ ಒಂದ್ಸಲ ಅವನ ಹತ್ರ ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಆಗ ರೈತ ಬೇರೆ ಏನೂ ಯೋಚನೆ ಮಾಡದೆ ಅವರ ಹತ್ರ ಕರ್ಕೊಂಡು ಹೋಗ್ತಾನೆ. ರೈತ ಅವನ ಮಗನ ಸನ್ಯಾಸಿ ಹತ್ರ ಕರ್ಕೊಂಡು ಬಂದಾಗ ಅವರು ಯಾರಿಗೋ ಏನೋ ಹೇಳ್ತಾ ಇರ್ತಾನೆ. ಆಗ ರೈತ ಮತ್ತು ಅವನ ಮಗ ಅಲ್ಲಿ ಸುತ್ತಮುತ್ತಲಿರುವ ಪರಿಸರವನ್ನು ನೋಡ್ತಾ ಇರ್ತಾರೆ. ಎಲ್ಲ ಕಡೆ ಹಸಿರು ಗಿಡ ಮರಗಳು, ಸ್ವಚ್ಛವಾದ ಗಾಳಿ, ಬೆಳಕು ಮತ್ತು ಮಧುರವಾದ ಪಕ್ಷಿಗಳ ಧ್ವನಿ ಕೇಳಿ ರೈತ ಮತ್ತೆ ಅವನ ಮಗನಲ್ಲಿ ಅಪಾರವಾದ ಶಾಂತಿ ಅನುಭವವಾಗುತ್ತದೆ. ಯಾವಾಗಲೂ ಯಾರ ಹತ್ರನೂ ಮಾತನಾಡದೆ ಯಾವಾಗಲೂ ಸಿಡಿಸಿಡಿ ಅಂತ ಇರುವ ರೈತನ ಮಗ ಅವನು ಪ್ರಶಾಂತವಾಗಿ ನಗೋದನ್ನ ರೈತ ನೋಡ್ತಾನೆ. ಆಗಲೇ ಅವನು ಅನ್ಕೊಂತಾನೆ, ಇಲ್ಲಿ ಬಂದಿದ್ದಕ್ಕೆ ಮಗನ ಮುಖದಲ್ಲಿ ಶಾಂತಿ ಬಂದಿದೆ ಅಂದರೆ ಗುರುಗಳಿಂದ ಖಂಡಿತವಾಗಿಯೂ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ ಎಂದು ಅನ್ಕೊಳ್ತಾನೆ. ಸ್ವಲ್ಪ ಸಮಯದ ನಂತರ ಸನ್ಯಾಸಿ ಬೇರೆಯವರ ಜೊತೆ ಮಾತು ಮುಗಿಸಿ ರೈತ ಮತ್ತು ಅವನ ಮಗನನ್ನ ಅವನ ಹತ್ರ ಕರೀತಾರೆ. ರೈತ ಮತ್ತು ಅವನ ಮಗ ಇಬ್ಬರು ಸನ್ಯಾಸಿ ಹತ್ರ ಬಂದು ಅವರ ಆಶೀರ್ವಾದ ತಗೊಳ್ತಾರೆ.
ಸನ್ಯಾಸಿ ಅವರ ಹಾವಭಾವ ನೋಡಿ ಅವರ ಸಮಸ್ಯೆ ಏನು ಅಂತ ಕೇಳುತ್ತಾರೆ. ಆಗ ರೈತ ಅವನ ಮಗನ ಸಮಸ್ಯೆಯನ್ನು ಒಂದೊಂದಾಗಿ ಹೇಳುತ್ತಾ ಹೋಗ್ತಾನೆ. ಅವನು ಒತ್ತಡದಲ್ಲಿರೋದು, ಅವನ ಆರೋಗ್ಯ ಕೆಡೋದು, ಅವನು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಸಿಡಿಸಿಡಿ ಅನ್ನೋದು ಎಲ್ಲ ಅವನ ಸಮಸ್ಯೆಯನ್ನು ವಿವರವಾಗಿ ಸನ್ಯಾಸಿಗೆ ಹೇಳುತ್ತಾನೆ. ಮತ್ತೆ ನನಗೆ ಈ ಒತ್ತಡ, ಉದ್ವೇಗ ಏನು ಅಂತಾನೆ ಗೊತ್ತಿಲ್ಲ. ವೈದ್ಯರು ಇವನಿಗೆ ಕಮ್ಮಿ ತಗೊಳ್ಳೋಕ್ಕೆ ಹೇಳುತ್ತಾರೆ, ಆದರೆ ನನಗೆ ಈ ವಿಚಾರದಲ್ಲಿ ಅವನಿಗೆ ಏನು ಮಾಡಿಸಬೇಕು, ಏನು ಮಾಡಬಾರದಂತಾನೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ಸಮಸ್ಯೆಗೆ ನೀವೇ ಪರಿಹಾರ ಹೇಳಬೇಕು ಅಂತ ರೈತ ಕೇಳುತ್ತಾನೆ. ಆಗ ಆ ಹುಡುಗನನ್ನ ಸನ್ಯಾಸಿಯವರು ಅವರ ಹತ್ರ ಕರೆದು ಅವನ ಮುಖ ಮತ್ತು ಕಣ್ಣುಗಳನ್ನು ನೋಡುತ್ತಾರೆ ಮತ್ತು ಅವನಲ್ಲಿ ಆಗಿರೋ ಅವಸ್ಥೆಯಿಂದಾನೇ ಅವನಲ್ಲಿ ಏನಾಗಿದೆ ಅಂತ ಅವರಿಗೆ ಗೊತ್ತಾಗ್ಬಿಡುತ್ತದೆ. ಆಗ ಅವರು, ನೀವು ಹೇಳಿದ ಹಾಗೆ ಇವನು ಒತ್ತಡ ಮತ್ತು ಉದ್ವೇಗದಲ್ಲಿ ಇರ್ತಾನೆ, ಆದ್ದರಿಂದ ಇವನಿಗೆ ಈ ಪರಿಸ್ಥಿತಿ ಬಂದಿದೆ. ಆದರೆ ಹೆದರಬೇಕಾಗೇನೂ ಇಲ್ಲ, ಅದರ ಅವಶ್ಯಕತೆಯೂ ಇಲ್ಲ. ಇವನ ಈ ಸಮಸ್ಯೆಗೆ ನನ್ನ ಹತ್ರ ಪರಿಹಾರ ಇದೆ. ಆದರೆ ಅದನ್ನು ಹೇಳೋಕ್ಕಿಂತ ಮೊದಲು ಈ ಒತ್ತಡ, ಉದ್ವೇಗ ಎಂದರೆ ಏನು, ಅದು ಹೇಗೆ ನಿಮ್ಮ ಮಗ ಮಾತ್ರ ಅಲ್ಲದೆ ಎಲ್ಲರನ್ನೂ ಆವರಿಸಿ ಅವರ ಜೀವನವನ್ನು ಹಾಳು ಮಾಡುತ್ತೆ ಎನ್ನುವುದು ಎಲ್ಲರಿಗೂ ಗೊತ್ತಿರಬೇಕು. ಆವಾಗ ಮಾತ್ರ ಈ ಒತ್ತಡ ಮತ್ತು ಉದ್ವೇಗದಿಂದ ಹೊರಬರಲು ಸಾಧ್ಯವಾಗುವುದು. ಆ ಒತ್ತಡ ಮತ್ತು ಉದ್ವೇಗ ಎನ್ನುವುದು ಯಾರಿಗೂ ಇಷ್ಟ ಆಗುವುದಿಲ್ಲ. ಎಲ್ಲರೂ ನಾವು ಆರಾಮಾಗೇ ಇರಬೇಕು ಅಂದ್ಕೊಳ್ತಾರೆ. ಆದರೆ ಜೀವನದ ಏಳು ಬೀಳುಗಳು ಈ ಮಾನಸಿಕ ಒತ್ತಡ ಮತ್ತು ಉದ್ವೇಗದ ಹಳ್ಳಕ್ಕೆ ನಮಗೆ ಗೊತ್ತೇ ಇಲ್ಲದ ಹಾಗೆ ನಮ್ಮನ್ನು ತಳ್ಳಿಬಿಡುತ್ತದೆ. ಆದ್ದರಿಂದ ನಾವು ಯಾವಾಗ ಒತ್ತಡಕ್ಕೆ ಬಂದ್ವಿ, ನಮ್ಮ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅನ್ನೋದು ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಾ ಅಳ್ತಾ ಇರ್ತೀವಿ. ಆದರೆ ಏನಪ್ಪ ಅಂದರೆ, ಒತ್ತಡ ಅಥವಾ ಉದ್ವೇಗದಲ್ಲಿರುವ ಜನರು ಯಾವ ಕಾರಣಕ್ಕೆ ಬರುತ್ತೆ, ಅವರು ಎಷ್ಟು ಒತ್ತಡದಲ್ಲಿದ್ದಾರೆ ಮತ್ತು ಎಷ್ಟು ಉದ್ವೇಗದಿಂದ ಹೇಗೆ ಹೊರಗಡೆ ಬರೋದು ಅಂತ ತಿಳ್ಕೊಂಡು ಅದರ ಪ್ರಕಾರ ಅವರ ಮನಸ್ಥಿತಿಯನ್ನು ಸುಧಾರಣೆ ಮಾಡಿಕೊಂಡ್ರೆ ಅವರು ಈ ಮಾನಸಿಕ ಒತ್ತಡದ ಕಾಯಿಲೆಯಿಂದ ಹೊರಗಡೆ ಬರಬಹುದು. ರೈತ ಮತ್ತು ಅವನ ಮಗ ತುಂಬಾನೇ ಧ್ಯಾನದಿಂದ ಸನ್ಯಾಸಿ ಹೇಳುತ್ತಿರುವ ಮಾತುಗಳನ್ನು ಕೇಳುತ್ತಿರುತ್ತಾರೆ.
ಈ ಒತ್ತಡ, ಉದ್ವೇಗ ಅನ್ನೋದು ಮನುಷ್ಯನಿಗೆ ಎಂಟು ಕಾರಣಗಳಿಂದ ಬರುತ್ತವೆ. ಅವುಗಳು ಯಾವುದು ಅನ್ನೋದನ್ನು ಸರಿಯಾಗಿ ತಿಳಿದುಕೊಂಡು ಅವುಗಳನ್ನು ನಿಯಂತ್ರಣ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ನಾವು ಒತ್ತಡ ಮತ್ತು ಉದ್ವೇಗ ಇಲ್ಲದೇ ಇರೋ ಸುಖವಾದ ಜೀವನವನ್ನು ನಡೆಸಬಹುದು. ಹಾಗಾದರೆ ಅತಿಯಾದ ಒತ್ತಡದ ಮೊದಲನೆಯ ಕಾರಣ ಎಂದರೆ ಮಹತ್ವಾಕಾಂಕ್ಷಿ ಆಗಿರುವುದು. ಅಂದರೆ ಬಹಳ ದೊಡ್ಡ ದೊಡ್ಡ ಗುರಿಯನ್ನು ಇಟ್ಕೊಳ್ಳೋದು, ಸಾಧಿಸೋಕೆ ಕೆಲಸ ಮಾಡುವ ಜಾಗದಲ್ಲಿ ಸಾಧಿಸೋಕೆ ಕೆಲಸ ಮಾಡುವ ಜಾಗದಲ್ಲಿ ಅವುಗಳ ಫಲದ ಬಗ್ಗೆನೇ ಯಾವಾಗಲೂ ಯೋಚನೆ ಮಾಡ್ತಾ ಇರೋದು. ಇದರಿಂದ ಒಬ್ಬ ವ್ಯಕ್ತಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒತ್ತಡ ಆಗುತ್ತದೆ. ಈ ಮಾತನ್ನು ಕೇಳಿದ ತಕ್ಷಣ ರೈತನ ಮಗ ಸನ್ಯಾಸಿಯವರಿಗೆ, ಹಾಗಾದರೆ ನಮಗೆ ಏನಾದರೂ ಸಾಧನೆ ಮಾಡುವ ಗುರಿನೇ ಇರಬಾರದ? ನಾವು ಹಾಗೆ ಗುರಿನೇ ಇಲ್ಲದೆ ಸುಮ್ಮನೆ ಜೀವನ ತಳ್ಳಬೇಕಾ? ಆಗ ಸನ್ಯಾಸಿಯವರು ನಗುತ್ತಾ ಹೇಳುತ್ತಾರೆ, ನೀನು ಒಳ್ಳೆ ಪ್ರಶ್ನೆನೇ ಕೇಳಿದೀಯ ನೋಡು. ಏನಂದರೆ ದೊಡ್ಡ ದೊಡ್ಡ ಗುರಿ ಇಟ್ಕೊಳ್ಳೋದು ಯಾವತ್ತೂ ತಪ್ಪಲ್ಲ, ಅವುಗಳನ್ನು ಸಾಧಿಸಬೇಕು ಅನ್ನೋದು ತಪ್ಪಲ್ಲ. ಆದರೆ ಆ ಗುರಿಗಳನ್ನು ತಲುಪೋದಕ್ಕಿಂತ ಮೊದಲೇನೆ ಅವುಗಳ ಫಲದ ಬಗ್ಗೆ ನಿರಂತರವಾಗಿ ಯೋಚನೆ ಮಾಡೋದಿದೆಯಲ್ಲ, ಅದು ತಪ್ಪು. ನಿನಗೆ ಒಂದು ಉದಾಹರಣೆ ಕೊಡ್ತೀನಿ, ಒಂದು ಸಾರಿ ಕೇಳು ನೀನು. ಒಂದು ದೊಡ್ಡ ಮನೆ ಕಟ್ಟಬೇಕು ಅನ್ನೋದು ತಪ್ಪಲ್ಲ, ಅದು ಒಳ್ಳೆಯದೇ. ಆದರೆ ಅದನ್ನು ಹೇಗೆ ಕಟ್ಟೋದು ಅಂತ ಯೋಚನೆನೇ ಮಾಡದೆ, ಅದನ್ನು ಕಟ್ಟೋಕ್ಕೋಸ್ಕರ ಕಷ್ಟನೇ ಪಡದೆ, ಅದರ ಬಗ್ಗೆ ಯಾವಾಗಲೂ ಬೇಡದೇ ಇರೋ ಕಲ್ಪನೆ ಮಾಡ್ತಾ ಇರೋದು, ಅದನ್ನು ನಾನು ಆಗಲೇ ಕಟ್ಟಿಬಿಟ್ಟಿದ್ದೇನೆ ಅಂತ ಕಲ್ಪನೆ ಮಾಡಿಕೊಂಡು ಸುಮ್ಮ ಸುಮ್ಮನೆ ಖುಷಿ ಪಡೋದಿದೆಯಲ್ಲ, ಅದು ಮಹತ್ವಾಕಾಂಕ್ಷೆ. ನೀನೊಬ್ಬ ಶ್ರೀಮಂತ ಆಗಬೇಕು ಅನ್ನೋದು ತಪ್ಪಲ್ಲ, ಆದರೆ ನೀನು ಇನ್ನೂ ಆಗಲೇ ಇಲ್ಲ. ಆಗದೇನೆ ನಾನು ಶ್ರೀಮಂತನಾದ ಮೇಲೆ ಏನೆಲ್ಲ ಮಾಡಬಹುದು, ಹೇಗೆಲ್ಲ ಜೀವನ ಮಾಡಬಹುದು ಎಂದು ಕಲ್ಪನೆ ಮಾಡಿಕೊಂಡು ಕೂತು ಸಮಯ ವ್ಯರ್ಥ ಮಾಡೋದಿದೆಯಲ್ಲ, ಅದು ತಪ್ಪು. ಗುರಿ ಮುಂದೆ ಇದ್ದು ಅದನ್ನು ಸಾಧಿಸೋದು ಬಿಟ್ಟು ಯಾವಾಗಲೂ ಸುಮ್ಮನೆ ಅದರ ಫಲದ ಬಗ್ಗೆ ಇಲ್ಲದೇ ಇರೋದನ್ನು ಕಲ್ಪನೆ ಮಾಡೋದಿದೆಯಲ್ಲ, ಅದು ಮಹತ್ವಾಕಾಂಕ್ಷೆ. ಅತಿ ಮಹತ್ವಾಕಾಂಕ್ಷೆ ಜನರು ಯಾಕೆಂದರೆ ಅವರು ಮನಸ್ಸು ಅವರನ್ನು ಅವರ ಕಲ್ಪನೆ ಲೋಕದಿಂದ ಹೊರಗಡೆ ಬರೋಕೆ ಬಿಡೋದೇ ಇಲ್ಲ. ಇನ್ನು ಕೆಲವರು ಅಂದ್ಕೊಂಡಿದ್ದು ಮಾಡೇ ಬಿಡ್ತಾರೆ. ಮಹತ್ವಾಕಾಂಕ್ಷೆಯಾಗಿ ಮನಸ್ಸಲ್ಲೇ ಸಂತೋಷಪಟ್ಟರೆ ಗುರಿ ಸಾಧಿಸೋಕೆ ಆಗೋದಿಲ್ಲ.
ಕಲ್ಪನೆಯಿಂದ ಹೊರಬಂದು ನಿಜ ಜೀವನದಲ್ಲಿ ಕಷ್ಟಪಟ್ಟರೆ ಮಾತ್ರ ಗುರಿ ಸಾಧಿಸೋಕೆ ಆಗೋದು. ಅದಕ್ಕೆ ಹೇಳೋದು, ಅತಿ ಮಹತ್ವಾಕಾಂಕ್ಷೆ ಆಗಿದ್ದರೆ ನಮ್ಮ ಮನಸ್ಸು ನಮ್ಮ ಭ್ರಮೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಆದರೆ ಅಲ್ಲಿಂದ ವಾಪಸ್ ಬರೋದು ತುಂಬಾ ಕಷ್ಟ. ನಾವು ಅಂದ್ಕೊಂಡಿರುವ ದೊಡ್ಡ ದೊಡ್ಡ ಗುರಿಗಳನ್ನು ನಮ್ಮ ಕೈಯಲ್ಲಿ ಸಾಧಿಸೋಕೆ ಆಗಲ್ಲ ಅಂದರೆ ಒತ್ತಡ ಮತ್ತು ಉದ್ವೇಗ ಆಗೋದು ಮಾಮೂಲಿ. ಆದ್ದರಿಂದ ಒತ್ತಡದ ಮುಖ್ಯ ಕಾರಣ ಅತಿ ಮಹತ್ವಾಕಾಂಕ್ಷೆಯಾಗಿರೋದು. ಮಹತ್ವಾಕಾಂಕ್ಷೆ ಆಗಿರಿ, ತಪ್ಪಲ್ಲ, ಆದರೆ ನಿಮ್ಮ ಕನಸಿನ ಫಲದ ಬಗ್ಗೆ ಯೋಚನೆ ಮಾಡದಿರಿ. ಆ ಕನಸನ್ನು ಸಂಪೂರ್ಣ ಮಾಡೋದಕ್ಕೆ ವರ್ತಮಾನದಲ್ಲಿ ನಿಜ ಜೀವನದಲ್ಲಿ ಪ್ರಯತ್ನ ಪಡಿ. ಆಗ ಮಹತ್ವಾಕಾಂಕ್ಷೆಗೆ ಒಂದು ಅರ್ಥ ಇರುತ್ತೆ. ಇಲ್ಲ, ಆಸೆಗಳು ನಿಮ್ಮ ಕಲ್ಪನೆಯ ಕಾರಣದಿಂದ ಪೂರ್ತಿಯಾಗದೆ ಒತ್ತಡ ಮತ್ತು ಉದ್ವೇಗ ಬರೋದು ಖಂಡಿತ. ಮತ್ತು ಇನ್ನೊಂದು ಏನಂದರೆ, ಬೇರೆಯವರ ಮೇಲೆ ಹೊಟ್ಟೆ ಕಿಚ್ಚು ಪಡಬಾರದು. ಒತ್ತಡ ಮತ್ತು ಉದ್ವೇಗ ಅನ್ನೋದು ಹೊಟ್ಟೆ ಕಿಚ್ಚು ಪಡೋರ ಹತ್ರನೇ ಜಾಸ್ತಿ ಆಗೋದು. ಮತ್ತು ಇಷ್ಟ ಇಲ್ಲದೆ ಇರೋ ಕೆಲಸಗಳು ಮಾಡೋದು ಮತ್ತು ಬೇರೆಯವರಿಂದ ಏನಾದರೂ ಬಯಸೋದು ಹಾಗೂ ಶಾರೀರಿಕವಾದ ನೋವು, ಅನಾರೋಗ್ಯ, ಅನಾರೋಗ್ಯದಿಂದನೂ ಮಾನಸಿಕ ಒತ್ತಡ ಉಂಟಾಗುತ್ತದೆ. ಮತ್ತು ವ್ಯರ್ಥವಾದ ಯೋಚನೆಗಳು ಮಾಡೋದು, ತುಂಬ ಯೋಚನೆ ಮಾಡೋದರಿಂದನೂ ಮಾನಸಿಕ ಒತ್ತಡ, ಉದ್ವೇಗ ಆಗತ್ತೆ. ಒತ್ತಡ ಮತ್ತು ಉದ್ವೇಗಕ್ಕೆ ಏನು ಕಾರಣ ಎಂದು ರೈತನಿಗೆ ಮತ್ತು ಅವನ ಮಗನಿಗೆ ಸನ್ಯಾಸಿಯವರು ತಿಳಿಸಿಕೊಡುತ್ತಾರೆ. ಇವು ಕಾರಣಗಳು ಏನಿದೆಯೋ ಇವುಗಳ ಮೇಲೆ ಆದಷ್ಟು ಧ್ಯಾನ ಕೊಟ್ಟರೆ, ಅಂದರೆ ಗಮನ ಕೊಟ್ಟರೆ ಸಾಕು, ನಮ್ಮ ಜೀವನದಲ್ಲಿ ಮಾನಸಿಕ ಒತ್ತಡ ಮತ್ತು ಉದ್ವೇಗದಿಂದ ಹೊರಗಡೆ ಬರಬಹುದು. ನಿಮಗೆ ಈ ಕಾರಣಗಳು ಒಂದೇ ಸಲ ಕಾರ್ಯರೂಪಕ್ಕೆ ತರೋದು ಕಷ್ಟ ಆಗಬಹುದು. ಅದಕ್ಕೆ ನೀವು ಈ ಕಾರಣಗಳ ಬಗ್ಗೆ ಪ್ರತಿದಿನ ಸ್ವಲ್ಪನಾದರೂ ಯೋಚನೆ ಮಾಡೋದು ಮತ್ತು ಅಲ್ಪ ಸ್ವಲ್ಪ ಇವುಗಳನ್ನು ಪಾಲಿಸೋದರಿಂದ ನೀವು ನಿಧಾನವಾಗಿ ಒತ್ತಡ ಮತ್ತು ಉದ್ವೇಗದಿಂದ ಹೊರಗಡೆ ಬರಬಹುದು ಅಂತ ಸನ್ಯಾಸಿಯವರು ರೈತನಿಗೆ ತಿಳಿಸಿ ಹೇಳುತ್ತಾರೆ.
ಅವರ ಮಾತುಗಳನ್ನು ಧ್ಯಾನದಿಂದ ಕೇಳುತ್ತಿದ್ದ ರೈತ, ಗುರುಗಳೇ, ಈ ಕಾರಣಗಳನ್ನು ಒಂದೇ ಸಲ ಪಾಲಿಸೋದಕ್ಕೆ ಕಷ್ಟ ಆಗಬಹುದು ಅಂದರೆ ನನ್ನ ಮಗನಿಗೆ ಈ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಯಾವುದಾದ್ರೂ ಸುಲಭ ದಾರಿ ಇಲ್ವಾ ಗುರುಗಳೇ ಅಂತ ಕೇಳುತ್ತಾನೆ. ಆಗ ಸನ್ಯಾಸಿಯವರು ಸ್ವಲ್ಪ ಯೋಚನೆ ಮಾಡಿ, ಖಂಡಿತವಾಗಿಯೂ ಇದೆ. ನಿನ್ನ ಮಗ ಒತ್ತಡದಲ್ಲಿ ಇರುವುದಕ್ಕೆ ಕಾರಣ ಅವನ ಕೆಲಸಕ್ಕೆ ಬಾರದ ಕಲ್ಪನೆಗಳಾಗಿವೆ. ಆದ್ದರಿಂದ ಭವಿಷ್ಯ ಅಥವಾ ಭೂತಕಾಲದ ಕಲ್ಪನೆಗಳನ್ನು ಬಿಟ್ಟು ವರ್ತಮಾನದಲ್ಲಿ ಜೀವಿಸೋದನ್ನು ಕಲಿಬೇಕು. ಅಂದರೆ ಏನಾದರೂ ಕೆಲಸ ಮಾಡುವಾಗ ಹೆಚ್ಚು ಯೋಚನೆ ಮಾಡೋದಾಗಲಿ ಇಲ್ಲ ಕಲ್ಪನೆ ಮಾಡೋದಾಗಲಿ ಮಾಡಬಾರದು. ಇವಾಗ ಅವನು ಊಟ ಮಾಡ್ತಾ ಇದ್ದಾನ, ಅವನ ಧ್ಯಾನ ಬರೀ ಊಟದ ಮೇಲೆ, ಊಟದ ರುಚಿ ಮೇಲೆ ಅಷ್ಟೇ ಇರಬೇಕು. ಏನಾದರೂ ಕೆಲಸ ಮಾಡ್ತಾ ಇದ್ದಾನ, ಅವರ ಗಮನ ಬರೀ ಕೆಲಸದ ಮೇಲೆ ಅಷ್ಟೇ ಇರಬೇಕು. ಇದನ್ನು ಮಾಡುವಾಗ ನಮ್ಮ ಮನಸ್ಸು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡುತ್ತೆ. ಆದರೆ ಅವನಿಗೆ ನನ್ನ ಮನಸ್ಸು ಗಮನ ತಪ್ಪಿಸುತ್ತಿದೆ ಎಂದು ಗೊತ್ತಾದಾಗ ತಕ್ಷಣ ಮತ್ತೆ ಅವನ ಮನಸ್ಸನ್ನು ನಿಯಂತ್ರಣ ಮಾಡೋಕೆ ಅವನು ಬಾರಿ ಬಾರಿ ಪ್ರಯತ್ನ ಮಾಡಬೇಕಾಗುತ್ತದೆ. ಹಾಗೆ ಅದರ ಜೊತೆ ನಾನು ಹೇಳಿರುವ ಈ ಕಾರಣಗಳ ಮೇಲೆ ಪ್ರತಿದಿನ ಅಲ್ಪ ಸ್ವಲ್ಪನಾದರೂ ಗಮನ ಕೊಟ್ಟರೆ ಖಂಡಿತವಾಗಿಯೂ ನಿನ್ನ ಮಗ ಅಷ್ಟೇ ಅಲ್ಲದೆ ಬೇರೆ ಯಾರೆಲ್ಲ ಈ ಮಾನಸಿಕ ಒತ್ತಡ ಅಥವಾ ಉದ್ವೇಗ ಅನ್ನೋ ರೋಗಕ್ಕೆ ಸಿಲುಕಿದ್ದಾರೋ ಅವರೆಲ್ಲ ಬಹಳ ಬೇಗ ಅದರಿಂದ ಹೊರಬರಬಹುದು ಅಂತ ಸನ್ಯಾಸಿ ರೈತ ಮತ್ತು ಅವನ ಮಗನ ಸಮಸ್ಯೆಯ ಕಾರಣ ಮತ್ತು ಪರಿಹಾರ ಹೇಳ್ಕೊಡ್ತಾರೆ. ಇದಾದ ನಂತರ ರೈತನ ಮಗ ಮನೆಗೆ ಹೋದ ಮೇಲೆ ಅವನ ಸಮಸ್ಯೆಗೆ ಈ ಕಾರಣಗಳಲ್ಲಿ ಯಾವುದು ಮುಖ್ಯ ಕಾರಣ ಎಂದು ತಿಳ್ಕೊಂಡು ಅದನ್ನು ಕಡಿಮೆ ಮಾಡ್ತಾನೆ. ಮತ್ತೆ ಇಲ್ಲ ಸಲ್ಲದ ಬೇಡವಾದ ಯೋಚನೆ ಕಲ್ಪನೆಗಳನ್ನು ಮಾಡಿಕೊಳ್ಳುವುದನ್ನು ನಿಲ್ಲಿಸ್ತಾನೆ. ಹಾಗೆ ತನ್ನ ಜೀವನದಲ್ಲಿ ಈ ಕಾರಣಗಳನ್ನು ನಿಧಾನವಾಗಿ ಸನ್ಯಾಸಿಯವರು ಹೇಳಿದ ಹಾಗೆ ಅವುಗಳನ್ನು ಅಳವಡಿಕೆ ಮಾಡಿಕೊಂಡು ಅವನ ಸ್ಟ್ರೆಸ್ ಮತ್ತು ಟೆನ್ಷನ್ ಅನ್ನೋ ರೋಗದಿಂದ ಹೊರಗಡೆ ಬರ್ತಾನೆ. ಎಲ್ಲರ ಮೇಲೂ ಮಾತು ಮಾತಿಗೆ ಸಿಡಿ ಸಿಡಿ ಅನ್ನೋದನ್ನು ನಿಲ್ಲಿಸ್ತಾನೆ ಮತ್ತು ಭವಿಷ್ಯದ ಯೋಚನೆಗಳನ್ನು ಬಿಟ್ಟು ವರ್ತಮಾನದ ಯೋಚನೆ ಮಾಡ್ತಾ ಅವನ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಂಡು ರೈತನ ಒಳ್ಳೆಯ ಮಗನಾಗಿ ರೂಪುಗೊಳ್ಳುತ್ತಾನೆ. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ನಾವು ಕೂಡ ಇದೇ ಸ್ಟ್ರೆಸ್ ಮತ್ತು ಟೆನ್ಷನ್ ಅನ್ನೋ ರೋಗದ ಕಾರಣದಿಂದ ಪ್ರತಿದಿನ ಗೋಳಾಡ್ತಾ ಇರ್ತೇವೆ ಮತ್ತು ಎಲ್ಲರ ಮೇಲೂ ಸಿಡಿ ಸಿಡಿ ಅಂತ ಇರ್ತೇವೆ. ನಾವು ನಮ್ಮ ಕೆಲಸದಲ್ಲಿ ಯಾವಾಗ ಸ್ಟ್ರೆಸ್ ಅಥವಾ ಟೆನ್ಷನ್ಗೆ ಒಳಗಾದ್ವಿ ಅನ್ನೋದೇ ನಮಗೆ ಗೊತ್ತಾಗೋದೇ ಇಲ್ಲ. ಸೊ ಆ ಸನ್ಯಾಸಿಯವರು ಹೇಳಿರುವ ಕಾರಣಗಳಲ್ಲಿ ನಮ್ಮ ಟೆನ್ಷನ್ಗೆ ಕಾರಣ ಏನು ಅಂತ ತಿಳ್ಕೊಂಡು ನಾವು ಕೂಡ ಈ ಟೆನ್ಷನ್ ಮತ್ತು ಸ್ಟ್ರೆಸ್ಸಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡಬಹುದು.
ಸ್ನೇಹಿತರೆ, ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.